ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಬಹುದಿನಗಳಿಂದ ಹೈಮಾಸ್ಕ್ ಲ್ಯಾಂಪ್ ಬೇಕು ನಮ್ಮ ಊರಿಗೆ ಅಂತ ಬಹಳ ದಿನಗಳಿಂದ ಬೇಡಿಕೆಯನ್ನು ಗ್ರಾಮಸ್ಥರು ಮಾಡ್ತಾ ಇದ್ರು. ನಮ್ಮ ಇಲಾಖೆಯಿಂದ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು 23 ಗ್ರಾಮಗಳಿಗೆ ಹೈಮಾಸ್ಕನ್ನು ಕೊಡಲು ಆದೇಶ ಮಾಡಲಾಗಿದೆ. ಅದರಲ್ಲಿ ಸಿಪ್ಪೂರ್ ಗ್ರಾಮ ಇದೆ, ಹಿಟ್ನಿ ಇದೆ, ಕರಜಗ ಇದೆ, ಅಂಜಾನಟ್ಟಿ, ಬ್ಯಾದಗೂಡ್, ಸಿರಟ್ಟಿ BK, Siratti KD, Belavi, Sailapur, Amminbavi, Kamatnur, Nidasoshi, Ankali, Borgal, Chesti, Alur KM, Akivat, Handigud, Nidasoshiwadi, Ammanagi, Hukkeri ನಗರಕ್ಕೆ 3 ಹೈಮಾಸ್ಕ್ ಕೊಡಲಾಗಿದೆ. ಒಟ್ಟು 22 ಹೈಮಾಸ್ಕನ್ನು ಈ ತಾಲೂಕು ಕೊಡಲಾಗಿದೆ. ಇದನ್ನು ಕೂಡ ಸಾಯಂಕಾಲ ಸಂಬಂಧಪಟ್ಟವರು ಹುಕ್ಕೇರಿ ಐಬಿಯಲ್ಲಿ ಬಂದು ಈ ಆದೇಶ ಪ್ರತಿಗಳನ್ನು ಪಡೆಯಬೇಕಂತ ವಿನಂತಿ ಮಾಡ್ಕೊಳ್ತೇನೆ.